ನಮಸ್ಕಾರ, ನಾನು Doddabasappa B, ನಿವೃತ್ತ ಪ್ರೌಢಶಾಲಾ ವಿಜ್ಞಾನ ಶಿಕ್ಷಕನಾಗಿದ್ದು ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ,
ಇಂದು ನಾವು DC ಮೋಟಾರನ್ನು ಹೇಗೆ ತಯಾರಿಸುವುದು ಅನ್ನೋದನ್ನು ನೋಡೋಣ. DC ಮೋಟಾರ್ ಅಥವಾ ವಿದ್ಯುತ್ ಮೋಟಾರನ್ನು ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಅಂತಂದರೆ 25 ಗೇಜಿನ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿ, ಸುಮಾರು 1ರಿಂದ 1.5 ಮೀಟರ್ನಷ್ಟು ಉದ್ದ ಬೇಕಾಗ್ತದೆ. 1.5 ವೋಲ್ಟ್ ಬ್ಯಾಟ್ರಿ ಅಥವಾ ಶೆಲ್, 1 ಅಥವಾ 2 ರಿಂಗ್ ಮ್ಯಾಗ್ನೆಟ್ಗಳು ಬೇಕಾಗ್ತವ, 2 ಸೇಫ್ಟಿ ಪಿನ್ಗಳು ಬೇಕಾಗ್ತವ. ಈ ಸೇಫ್ಟಿ ಪಿನ್ಗಳು ಚಿಕ್ಕದಾಗಿ ಇದ್ದರೆ ಅದಕ್ಕೆ ಆಧಾರವಾಗಿ ಟಿನ್ನಿನ ಪಟ್ಟಿಯನ್ನು ಮಾಡಿಕೊಂಡು ಅದಕ್ಕೆ ಸೇಫ್ಟಿ ಪಿನ್ನನ್ನು ಜೋಡಿಸಿಕೊಂಡು ಸುತ್ತಲೂ ಇನ್ಸುಲೇಷನ್ ಟೇಪನ್ನು ಸುತ್ತಕೊಳ್ಬೇಕಾಗ್ತದೆ. ಇಂತಹ 2 ಪಟ್ಟಿಗಳು ಬೇಕಾಗ್ತವ. ಒಂದು ಸೈಕಲ್ ಟ್ಯೂಬ್ನಿಂದ ಕಟ್ ಮಾಡಿಕೊಂಡಂತಹ ರಬ್ಬರ್ ಬ್ಯಾಂಡ್, ತಂತಿಯನ್ನು ಕಟ್ ಮಾಡಲಿಕ್ಕೆ ಒಂದು ಕತ್ರಿ, ಇನ್ಸುಲೇಷನ್ ಟೇಪ್, ಬ್ಲೇಡ್, ಇಷ್ಟು ಸಾಮಗ್ರಿಗಳು DC ಮೋಟಾರನ್ನು ತಯಾರಿಸಲಿಕ್ಕೆ ಬೇಕಾಗ್ತವ. ಈಗ ಇದನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯನ್ನು ತೆಗೆದುಕೊಂಡು ಅದನ್ನು ಈ ಶೆಲ್ಲಿನ ಮೇಲೆ ಸುಮಾರು 10ರಿಂದ 12 ಸುತ್ತುಗಳನ್ನು ಸುತ್ತಕೊಳ್ಬೇಕು. ಸುತ್ತಕೊಳ್ಳುವ ಪೂರ್ವದಲ್ಲಿ ಮೊದಲಿಗೆ ಒಂದು 3ರಿಂದ 4 ಇಂಚಿನಷ್ಟು ತಂತಿಯನ್ನು ಹಾಗೆಯೇ ಬಿಟ್ಟು ನಂತರದಲ್ಲಿ 10ರಿಂದ 12 ಸುತ್ತುಗಳನ್ನು ಹೀಗೆ ಸುತ್ತಕೊಳ್ಬೇಕು. ಕೊನೆಯಲ್ಲಿಯೂ ಸಹಿತ 3ರಿಂದ 4 ಇಂಚಿನ ತಂತಿಯನ್ನು ಹಾಗೆಯೇ ಬಿಡಬೇಕು. ನಂತರದಲ್ಲಿ ಈ ಒಂದು ಸುರುಳಿಯನ್ನು ಶೆಲ್ಲಿನಿಂದ, ಅಂದರೆ ಈ ಬ್ಯಾಟರಿಯಿಂದ ನಿಧಾನವಾಗಿ ಹೊರಗೆ ತೆಗೆದುಕೊಳ್ಬೇಕು. ಹೀಗೆ ಈ ರೀತಿ ತೆಗೆದುಕೊಂಡ ನಂತರ ಈ ಒಂದು ತುದಿಗಳನ್ನು ಈ ಸುರುಳಿಯ ಒಳಮೈಯಿಂದ ಒಂದು 2ರಿಂದ 3 ಸುತ್ತುಗಳನ್ನು ಹಾಕ್ಕೊಳ್ಬೇಕಾಗ್ತದೆ. ಇದರಿಂದ ಈ ಸುರುಳಿಯಲ್ಲಿರ್ತಕ್ಕಂಥ ತಂತಿಗಳು ಚೆದರಿಕೊಳ್ಳೋಂಗಿಲ್ಲ.
ಈ ರೀತಿ ಮಾಡ್ಕೊಳ್ಬೇಕಾಗ್ತದೆ. ಈ ಸುರುಳಿಯನ್ನು ತಯಾರಿಸಿಕೊಂಡ ನಂತರ ಈ ತುದಿಗಳು ಪರಸ್ಪರ ವಿರುದ್ಧ ನೇರದಲ್ಲಿನೇ ಇರಬೇಕಾಗ್ತದೆ. ಈ ತುದಿಗಳನ್ನು ಬ್ಲೇಡಿನ ಸಹಾಯದಿಂದ ಈ ತಂತಿಯ ಮೇಲಿರ್ತಕ್ಕಂಥ ಅವಾಹಕ ಹೊದಿಕೆಯನ್ನು ತೆಗಿಬೇಕಾಗ್ತದೆ. ಇದಕ್ಕಾಗಿ ಸ್ವಲ್ಪ ಸಮಯ ಬೇಕಾಗುವುದರಿಂದ ನಾನು ಇದೇ ರೀತಿಯ ಸುರುಳಿಯನ್ನು ತಯಾರಿಸಿಟ್ಟುಕೊಂಡಿದ್ದೇನೆ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಶೆಲ್ಲಿನ ವ್ಯಾಸದಷ್ಟೇ ವ್ಯಾಸ ಇರತಕ್ಕಂತಹ ಈ ಒಂದು ತಂತಿಯ ಸುರುಳಿ. ಮತ್ತೊಂದು ಸುರುಳಿಯನ್ನು ಸಹಿತ ನಾನಿಲ್ಲಿ ತಯಾರಿಸಿಕೊಂಡಿದ್ದೇನೆ. ಈ ಬ್ಯಾಟರಿಯ ವ್ಯಾಸಕ್ಕಿಂತಲೂ ಸ್ವಲ್ಪ ಕಡಿಮೆ ವ್ಯಾಸವಿರುವ ಒಂದು PVC ಕೊಳವೆಗೆ ಈ ತಂತಿಯನ್ನು ಸುತ್ತಿಕೊಂಡು ಒಂದು ಸುರುಳಿಯನ್ನು ತಯಾರಿಸಿಟ್ಟುಕೊಂಡಿದ್ದೇನೆ. ಇಲ್ಲಿ ತಾಮ್ರದ ತುದಿಗಳನ್ನು ನಾವು ನೋಡಿದಾಗ ಅವಾಹಕ ಹೊದಿಕೆ ತೆಗೆದಿರುವುದನ್ನು ನಾವು ಗಮನಿಸಬಹುದು. ಇದು ಹೆಚ್ಚು ಹೊಳಿತಾ ಇರುವುದನ್ನು ಕಾಣಬಹುದು ನಾವಿಲ್ಲಿ. ಈ ರೀತಿ ನಾವು ಸುರುಳಿಯನ್ನು ತಯಾರಿಸಿಕೊಂಡ ನಂತರ ಬ್ಯಾಟರಿ ಶೆಲ್ಲನ್ನು ತೆಗೆದುಕೊಂಡು ಇದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಬೇಕು. ಸೈಕಲ್ ಟ್ಯೂಬ್ಲಿಂದ ಕಟ್ ಮಾಡಿಕೊಂಡಂತಹ ಒಂದು ರಬ್ಬರ್ ಬ್ಯಾಂಡ್ ಆದರೆ ಬಹಳಷ್ಟು ಉತ್ತಮ, ಯಾಕಂದರೆ ಅದು ಬಹಳಷ್ಟು ಬಿಗಿಯಾಗಿ ಹಿಡಿದುಕೊಳ್ತದೆ. ಈ ರೀತಿ ನಾನು ಈ ಶೆಲ್ಗೆ ಸೈಕಲ್ ಟ್ಯೂಬಿನ ಒಂದು ರಬ್ಬರ್ ಬ್ಯಾಂಡನ್ನು ಮಾಡಿಕೊಂಡು ಶೆಲ್ಲಿಗೆ ಹಾಕ್ಕೊಂಡಿದ್ದೇನೆ. ಈಗ ಇವುಗಳ ತುದಿಯಲ್ಲಿ ಈ ಒಂದು ಸೇಫ್ಟಿ ಪಿನ್ ಇರತಕ್ಕಂತಹ ಈ ಒಂದು ಟಿನ್ನಿನ ಪಟ್ಟಿಯನ್ನು ನಾನಿಲ್ಲಿ ಜೋಡಿಸ್ತಾ ಇದ್ದೆ ಈ ರೀತಿ. ಅದೇ ರೀತಿ ಈ ಕಡೆ ಒಂದು ಈ ರೀತಿ ಜೋಡಿಸಿದ ನಂತರ ಈ ಸೇಫ್ಟಿ ಪಿನ್ನಿನ ವಂಕಿಗಳಲ್ಲಿ ಈ ತಾಮ್ರದ ಸುರುಳಿಯನ್ನು ಸೇರಿಸ್ಕೊಳ್ಬೇಕು. ಈಗ ಈ ಸುರುಳಿಯ ಕೆಳಭಾಗದಲ್ಲಿ ರಿಂಗ್ ಮ್ಯಾಗ್ನೆಟ್ ಇಡಬೇಕು. ಈಗ ಈ ಸುರುಳಿಗೆ ನಾವು ಸ್ವಲ್ಪ ಗತಿಯನ್ನು ಕೊಟ್ಟರೆ ಈ ಸುರುಳಿ ಏನಾಗ್ತದೆ, ತಿರುಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ.
ಈ ಸುರುಳಿಯ ಮೇಲ್ಭಾಗದಲ್ಲಿ ನಾವು ಮತ್ತೊಂದು ಅಯಸ್ಕಾಂತವನ್ನು ಹತ್ತಿರ ತಂದ್ವಿ ಅಂತಂದರೆ ಇನ್ನಷ್ಟು ಜೋರಾಗಿ ಸುರುಳಿ ತಿರುಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾವು ಈ ರೀತಿಯ ಒಂದು ಯಾವುದಾದ್ರೂ ಒಂದು ಬಾಕ್ಸನ್ನು ತೆಗೆದುಕೊಂಡು ಇದರ ಮೇಲೆ ಡಬಲ್ ಗಮ್ ಟೇಪನ್ನು ಅಂಟಿಸಿ ಈ ಒಂದು ಬ್ಯಾಟ್ರಿಯನ್ನು ಇದಕ್ಕೆ ನಾವು ಫಿಕ್ಸ್ ಮಾಡಿಟ್ಟುಕೊಂಡು ತೋರಿಸ್ಲಿಕ್ಕೂ ಬರ್ತದೆ. ಇನ್ನು ಈ ವಿದ್ಯುತ್ ಮೋಟಾರ್ ಅಂತಂದ್ರೆ ಏನು, ಇದನ್ನು ಹೇಗೆ ವ್ಯಾಖ್ಯಾನಿಸಬಹುದು ಅನ್ನೋದನ್ನು ನೋಡೋಣ. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನಕ್ಕೆ ವಿದ್ಯುತ್ ಮೋಟಾರ್ ಅಂತ ಕರಿತೀವಿ. ಈ ವಿದ್ಯುತ್ ಮೋಟಾರ್ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತದ ಅಂತಂದರೆ, ವಿದ್ಯುತ್ ಪ್ರವಾಹವಿರುವ ವಾಹಕವು ಕಾಂತಕ್ಷೇತ್ರದಲ್ಲಿ ಯಾಂತ್ರಿಕ ಬಲವನ್ನು ಅನುಭವಿಸುತ್ತದೆ ಎಂಬ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತದೆ ಈ ವಿದ್ಯುತ್ ಮೋಟಾರ್. ಈ ಅಯಸ್ಕಾಂತದ ಸುತ್ತಲೂ ಕಾಂತಕ್ಷೇತ್ರ ಇರ್ತದ ಅನ್ನೋದು ನಮಗೆ ಗೊತ್ತದ. ಈ ಸುರುಳಿಯ ಮೂಲಕ ಬ್ಯಾಟ್ರಿಯಿಂದ ವಿದ್ಯುತ್ ಪ್ರವಹಿಸಿದಾಗ ಆ ಸುರುಳಿಯಲ್ಲಿಯೂ ಸಹಿತ ಕಾಂತಕ್ಷೇತ್ರ ನಿರ್ಮಾಣ ಆಗ್ತೈತೆ. ಈ ಎರಡೂ ಕಾಂತಕ್ಷೇತ್ರಗಳ ಪರಸ್ಪರ ಪ್ರತಿವರ್ತನೆಯಿಂದ ಈ ಸುರುಳಿಯ ಮೇಲೆ ಯಾಂತ್ರಿಕ ಬಲ ಪ್ರಯೋಗವಾಗಿ ಅದರ ಪರಿಣಾಮದಿಂದ ಈ ಸುರುಳಿ ಸುತ್ತಲಿಕ್ಕೆ ಪ್ರಾರಂಭಿಸ್ತೈತೆ. ಈ ವಿದ್ಯುತ್ ಮೋಟಾರನ್ನು ನಾವು ಯಾವ್ಯಾವ ಸಾಧನಗಳಲ್ಲಿ ಕಾಣಬಹುದು ಅಂತಂದರೆ, ಮಿಕ್ಸರ್ಗಳಲ್ಲಿ, ಫ್ಯಾನ್ಗಳಲ್ಲಿ, ಫ್ರಿಡ್ಜ್ ಅಥವಾ ರೆಫ್ರಿಜಿರೇಟರ್ಗಳಲ್ಲಿ, ವಿದ್ಯುತ್ ಆಟಿಕೆಯ ಸಾಮಾನುಗಳಲ್ಲಿ, ಹೀಗೆ ಅನೇಕ ಸಾಧನಗಳಲ್ಲಿ ಇಂತಹ ವಿದ್ಯುತ್ ಮೋಟಾರ್ಗಳನ್ನು ನಾವು ಕಾಣಬಹುದು. ಸ್ನೇಹಿತರೆ, ನನ್ನ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ಮುಂದಿನ ಪ್ರಯೋಗದೊಂದಿಗೆ ತಮ್ಮೆದುರಿಗೆ ಬರುತ್ತೇನೆ. ಧನ್ಯವಾದಗಳು.